Very famous. So please give a big round
Hello sir and madam, ನಾನಿರೋದು ಇವಾಗ ಒರಾಯನ್ ನೆಸ್ಟರ್. ಲೊಕೇಶನ್ ಬಂದು ಮೈಸೂರು ರೋಡ್ ನಿಯರ್ ಬೈ ಆಗುತ್ತೆ.
of discussion ಇದ್ರೆ ಕನ್ಫರ್ಮ್ ಆದರೆ ನೆಕ್ಸ್ಟ್ ಪ್ರೋಸೆಸ್ ಅಕೌಂಟಿಂಗ್ ರೆಸಿಪ್ಟ್ ರೈಸ್ ಮಾಡ್ತೀವಿ.
ಕೇವಲ ಮೈಸೂರು ರೋಡಿಂದ ದೊಡ್ಡಾಲದ ಮರ, ದೊಡ್ಡಾಲದ ಮರದಿಂದ ನಮ್ಮ ಪ್ರಾಪರ್ಟಿಗೆ ಕೇವಲ ಐದು ಕಿಲೋಮೀಟ್ರು ಆಗುತ್ತೆ.
ಒನ್ಸ್ ರೆಸಿಪ್ಟ್ ಕನ್ಫರ್ಮ್ ಆದ ತಕ್ಷಣ ಅನೌನ್ಸ್ಮೆಂಟ್ ಮಾಡಿಬಿಟ್ಟು next we have exclusive.
ಈ ಪ್ಲಾಟ್ಸ್ ನಂಬರ್ ಬಂದು ತರ್ಟಿ. ಇದು ನಮಗೆ ತರ್ಟಿ ಫಾರ್ಟಿಗೆ ಪ್ಲಾಟ್ಸ್ ಅವೈಲೇಬಲ್ ಇದೆ. This one current facility and this one drainage facility and this one water facility. ಇವತ್ತು ಗ್ರ್ಯಾಂಡ್ ಲಾಂಚಿಂಗ್ ಇರೋದ್ರಿಂದ, ಇವತ್ತು ಸಂಡೇ, ನಾವು ಗ್ರ್ಯಾಂಡ್ ಲಾಂಚಿಂಗ್ ಮಾಡ್ತಾ ಇದ್ದೀವಿ. ನೀವು ನೋಡಲೇಬೇಕಾದಂತಹ ವೀಕ್ಷಣೆ ಅಂತ ಹೇಳ್ಬೋದು. ನೋಡಿ, ಬಂದು ತರ್ಟಿ ಫೀಟ್ ರೋಡು ಆ್ಯಂಡ್ ಇದು ಬಂದು ಅಂಡರ್ ವಾಟರ್ ಫೆಸಿಲಿಟಿ ಬರುತ್ತೆ. ಇದು ಕೇವಲ B M R D A approved individual ಈ ಖಾತಾ. ಇದು ಸೆಲ್ಲಿಂಗ್ ಪ್ರೈಸ್ ಬಂದು three thousand two fifty, offer price ಬಂದು two thousand seven fifty per square.